ಸೊ ನನ್ನ ಹೆಸರು ಡಾಕ್ಟರ್ ವೆಂಕಟರಮಣ ಅಂತೇಳಿ. ನಾನು ಇವತ್ತು ಬಾಗಲಕೋಟೆ ತಾಲೂಕು ಜಿಲ್ಲೆ ಇಲ್ಲಿ ಬೆನಕಟ್ಟೆ ಅಂತ ಒಂದು ಪರಶು ಗುಳೇದ್ ಅಂತ ಇವರು. ನೋಡಿ, ಇಲ್ಲಿ ನಾವಿಲ್ಲಿ ದಾಳಿಂಬೆ ತೋಟದಲ್ಲಿ ಇರ್ಬೋದು. ನಾವಿಲ್ಲಿ ಬಂದಿದ್ದೀವಿ ಅಂತ ಗೊತ್ತಾಗಿ ಇವರು ಈ ಸಾಯಿಲ್ ಕೇರ್ 1 ಮತ್ತು 2ನ್ನು ಹೋದ ಬೆಳೆಗೆ ಕಲ್ಲಂಗಡಿ ಬೆಳೆ ಅಲ್ವಾ?
ಕಲ್ಲಂಗಡಿ ಬೆಳೆ.
ಸೊ ನಮ್ಮನ್ನು ನೋಡಿಕೊಂಡು ಚೆನ್ನಾಗಿ ಫಲಿತ ರಿಸಲ್ಟ್ ಬಂದಿದೆ ಅಂತೇಳಿ ನಮ್ಮ ಹತ್ರ ಇಲ್ಲಿ ಬಂದಿದ್ದರು. ಇಲ್ಲಿ ನಾವು ಬೇರೆ ತೋಟಕ್ಕೆ ಬಂದಾಗ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ. ನೀವು ಯಾವ ಬೆಳೆಗೆ ಹಾಕಿದ್ರಿ, ಎಷ್ಟು ಸಲ ಹಾಕಿದ್ರಿ, ಎಷ್ಟು ಲೀಟ್ರ್ ನೀರಿನ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರಿ ಬೆಳೆಗೆ, ಅದರ ಫಲಿತಾಂಶ ಏನು ಅಂತ ಸ್ವಲ್ಪ ಮುಕ್ತವಾಗಿ ಹಂಚ್ಕೊಳ್ಳಿ.
ನಮಸ್ತೆ ಸರ್, ನಮ್ಮದು ಬೆನಕಟ್ಟಿ ಗ್ರಾಮ, ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು. ಯೂಟ್ಯೂಬ್ನಲ್ಲಿ ನೋಡಿದ್ದೆ ಸರ್ ಇದನ್ನು soil care company one, soil care 1 grade 1 grade 2 ಅಂತೇಳಿ. ನಾವು ಅಂದಾಜಾಗಿ ಅದು ನಮ್ಗೆ ಫೋನ್ ಮಾಡಿ ತರಿಸ್ಕೊಂಡೆವು. ಒನ್ ಟೈಮ್ ಕಲ್ಲಂಗಡಿಗೆ 200 ಲೀಟ್ರ್ ನೀರಿಗೆ 5 ಲೀಟ್ರ್ ಹಾಕಿ ಬಿಟ್ಟಿವಿ ರೀ. ಗ್ರೋತ್ ಸ್ಟೇಜ್ನಾಗ ಒಂದು ಬಿಟ್ಟಿವು, ನಮ್ಗೆ ಚೆನ್ನಾಗಿ ಬಂತು.
ಗ್ರೋತ್ ಸ್ಟೇಜ್ ಅಂತಂದರೆ ಕಲ್ಲಂಗಡಿ ಹಾಕಿ ಎಷ್ಟು ದಿವಸ ಆದಮೇಲೆ?
20-25 ದಿನಕ್ಕೆ.
ದಿವಸ ಮೊಳಕೆ ಬಂದ ಮೇಲೆ.
ಮೊಳಕೆ ಬಂದಮೇಲೆ 20-25 ದಿನಕ್ಕೆ ಯೂಸ್ ಮಾಡಿದೀವಿ, ಚೆನ್ನಾಗಿ ಬಂತು ಪ್ಲಾಟ್. ಆಲ್ಮೋಸ್ಟ್ ಒಂದು 10-15 ಪ್ಲಾಟ್ ಪ್ಲಾಂಟೇಶನ್ ಆಗಿದ್ದು ನಮ್ದು. ಅವ್ರಿಗೆ ನಮಗೆ ಡಿಫ್ರೆನ್ಸ್ ಏನು ಮಾಡಿದ್ರಪ್ಪ ಅಂತಂದ್ರೆ ನಮ್ದು ಪ್ಲಾಟ್ ಸಕ್ಸಸ್ ಆಯ್ತು. ನಮಗೇನು ಅಭಿಪ್ರಾಯ ಅಂತಂದ್ರೆ ಇದನ್ನು ಯೂಸ್ ಮಾಡಿದ್ದಕ್ಕೆ ನಮ್ಗೆ ಸಕ್ಸಸ್ ಆಯಿತು.
ಬೇರೆ ಬೆಳೆ, ಬೇರೆ ತೋಟಗಳು?
ಬೇರೆ ಎಲ್ಲ ಕೊಲ್ಯಾಪ್ಸ್ ಆದವು ರೀ. ನಮ್ಮ ಕಣ್ಣಿದ್ರಿಗೆ 10-12 ಪ್ಲಾಟ್ ಇದ್ದವು, ಆಲ್ಮೋಸ್ಟ್ ಕೊಲ್ಯಾಪ್ಸ್ ಆದವು.
ಯಾಕೆ ಕೊಲ್ಯಾಪ್ಸ್ ಅದು ಅಂತ, ಏನು ಪ್ರಾಬ್ಲಮ್ ಏನಾಗಿತ್ತು ಅಂತ?
ಹೆವಿ ಡೇ ಇದು ಇತ್ತು ರೀ, ಟೆಂಪ್ರೇಚರ್ ಹೆವಿ ಇತ್ತು. ಹೆವಿ ಟೆಂಪ್ರೇಚರ್, ಥ್ರಿಪ್ಸ್ ಬಂದು ಸಿಕ್ಕಾಪಟ್ಟೆ ಏನು ಲೀವ್ಸ್ ಒಳಗೆ ಕೆನಾಪಿ ಇಲ್ಲ ಇರ್ಲಂಗ ಆತವಕ್ಕ. ಇದು ನಾವು ಸಾಯಿಲ್ ಕೇರ್ ಬಿಟ್ಟಿಂದ ನಮ್ಗೆ ಕೆನಾಪಿ ಗಿನಾಪಿ ಚೆನ್ನಾಗಿ ಬಂದು ಸಕ್ಸಸ್ ಆಯ್ತು. 25 ಟನ್ ಕಲ್ಲಂಗಡಿ ಬಂತ್ರಿ ನಮ್ದು.
ಆಮೇಲೆ ಈ ಒಂದು ಬಿಟ್ಟರೆ, ಆಮೇಲೆ ಒಂದಾದ್ಮೇಲೆ ಇನ್ನು ಎರಡನೇದು?
Soil care first 1 grade 1 ಪೈಲ ಬಿಟ್ಟಿವ್ರಿ. ಇದ್ರ ರಿಸಲ್ಟ್ ಚೆನ್ನಾಗಿ ಬಂದತ್ತ ಅಂತ ಹೇಳಿ ತಿಳ್ಕೊಂಡು ಮತ್ತೆ ಸಾಯಿಲ್ ಗ್ರೇಡ್ 2 ಅಂತೇಳಿ ಅದನ್ನೊಂದು ಬಿಟ್ಟಿವ್ರಿ. 200 ಲೀಟ್ರ್ ನೀರಿಗೆ 5 ಲೀಟ್ರ್ ಹಾಕಿ ಒಂದು ಎಕರೆಗೆ 100 ಲೀಟ್ರ್, ಒಂದು ಎಕರೆಗೆ.
ಅದನ್ನ ಯಾವಾಗ ಬಿಟ್ರಿ?
ಅದು 2 ಕೆಜಿ ಇತ್ತು ರೀ ಕಾಯಿ.
ಕಾಯಿ
2.5 ಕೆಜಿ ಕಾಯಿ ಇದ್ದಾಗ ಬಿಟ್ಟಿವ್ರಿ. 5-6 ಕೆಜಿ ಮಟ್ಟ ಬಂತು ಕಾಯಿ. ನಮ್ಗೆ ಎಲ್ಲ ರೀತಿ ಚೆನ್ನಾಗಿ ಬಂತ್ರಿ. ಇದ್ರ ಮ್ಯಾಗ ನಮ್ಗೆ ವಿಶ್ವಾಸ ಐತಿ. ಎಲ್ಲ ರೈತರು ಇದನ್ನ ಬಳಕೆ ಮಾಡೋಕೆ ಏನು ತೊಂದರೆ ಇಲ್ಲ. Good result.
ತುಂಬ ಧನ್ಯವಾದ.